ನಮ್ಮ ಭಾರತೀಯ ಜನತಾ ಪಾರ್ಟಿಯ ಒಂದು ತಂಡ ಈ ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಯಲವಳ್ಳಿ ಗ್ರಾಮದಲ್ಲಿ ಮೊರಾರ್ಜಿ ದೇಸಾಯಿ ಸ್ಕೂಲ್, ಅಲ್ಲಿ ವಿದ್ಯಾರ್ಥಿಗಳನ್ನ ಈ ಪಿಟ್ಟಿಗೆ ಇಳಿಸಿ, ಈ ಎಂತದ ಏನಂತಾರೆ ಅದಕ್ಕೆ,
ಶೌಚ ಶೌಚಗುಂಡಿ.
ಶೌಚಗುಂಡಿ, ಶೌಚಗುಂಡಿಗೆ ಆ ಮಕ್ಕಳನ್ನ ಇಳಿಸಿ ಸ್ವಚ್ಛ ಮಾಡ್ತಕ್ಕಂಥ ಕೆಲಸವನ್ನ ಆ ಸ್ಕೂಲ್ನ ಮುಖ್ಯ ಅಧ್ಯಾಪಕರು ಮತ್ತು ಕೆಲವರು ಸೇರಿ ಅದನ್ನ ಮಾಡಿಸಿದ್ದಾರೆ. ಇವತ್ತು ಆ ವಿದ್ಯಾರ್ಥಿಗಳು ಆರೋಗ್ಯ ವ್ಯತ್ಯಾಸ ಆಗಿ ಆ ಒಂದು ಶೌಚ ಗುಂಡಿಯನ್ನ ಸ್ವಚ್ಛ ಮಾಡಿದ್ರಿಂದ ಅವರ ಆರೋಗ್ಯ ವ್ಯತ್ಯಾಸ ಆಗಿದೆ. ಪರಿಣಾಮವಾಗಿ ಅವರ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ನಾನು ಈ ಸರ್ಕಾರಕ್ಕೆ ಕೇಳೋದಕ್ಕೆ ಬಯಸ್ತೇನೆ, ನಾವು ಯಾವುದೋ ತ್ರೇತಾಯುಗದಲ್ಲಿದ್ದೀವಿ ಅಂತ ಅನಿಸ್ತಾ ಇದೆ ಈ ಸರ್ಕಾರಕ್ಕೆ. ಇಷ್ಟೊಂದು ತಂತ್ರಜ್ಞಾನ ಬಂದ ಮೇಲೂ ಕೂಡ, ಇಷ್ಟೋ ಇಷ್ಟೊಂದು ಯಂತ್ರೋಪಕರಣಗಳು ಬಂದ ಮೇಲೂ ಕೂಡ ಶೌಚ ಗುಂಡಿಗಳನ್ನ ಸ್ವಚ್ಛ ಮಾಡೋದಕ್ಕೆ ಯಂತ್ರಗಳನ್ನೇ ಉಪಯೋಗಿಸ್ಬೇಕು ಅಂತ ಕಾನೂನಿದೆ. ಶೌಚಗುಂಡಿಗಳನ್ನ ಮಾನವರು, ಮನುಷ್ಯರು ಯಾರು ಸ್ವಚ್ಛ ಮಾಡಬಾರ್ದು ಅಂತ ಕಾನೂನಿದೆ. ಇದನ್ನ ಉಲ್ಲಂಘನೆ ಮಾಡಿ ಆ ಮಕ್ಕಳನ್ನ ಆ ಶೌಚಗುಂಡಿಗೆ ಇಳಿಸಿ ಸ್ವಚ್ಛ ಮಾಡಿಸಿದ್ದಾರೆ ಅಂತ ಹೇಳಿದ್ರೆ ಇದು ಅತ್ಯಂತ ನಾಚಿಕೆಗೇಡಿನ ಪರಮಾವಧಿ. ಮತ್ತು ಅಷ್ಟೇ ಅಲ್ಲ, ಅದೇ ಸ್ಕೂಲ್ನಲ್ಲಿ ನಮ್ಮ ವಿದ್ಯಾರ್ಥಿನಿಯರು ಈ ಪ್ರತ್ಯೇಕ ಕೊಠಡಿ ಇದ್ದಾಗ ಖಾಸಗಿ ಕೊಠಡಿಗಳಲ್ಲಿ ವಿಡಿಯೋ ಚಿತ್ರೀಕರಣವನ್ನ ಮಾಡೋದು, ಅದನ್ನ ಬೇರೆ ಬೇರೆಯವ್ರಿಗೆ ಕಳಿಸ್ತಕ್ಕಂಥದ್ದು ಕೂಡ ಕೃತ್ಯ ನಡೀತಾ ಇದೆ ಅನ್ನುವಂಥದ್ದು ವಿದ್ಯಾರ್ಥಿನಿಯರೇ ಹೇಳಿರ್ತಕ್ಕಂಥದ್ದು. ಹೇಗೆ ಉಡುಪಿನಲ್ಲಿ ಒಂದು ನರ್ಸಿಂಗ್ ಕಾಲೇಜು ಅಲ್ಲಿ ನಡೀತಾ ಇತ್ತು, ಅದೇ ರೀತಿಯ ಕೃತ್ಯ ಕುಕೃತ್ಯ ಇಲ್ಲಿನೂ ಕೂಡ ನಡೀತಾ ಇದೆ ಅನ್ನುವಂಥದ್ದನ್ನ ಆ ವಿದ್ಯಾರ್ಥಿನಿಯರು ಹೇಳಿದ್ದಾರೆ. ಇದನ್ನ ನೋಡ್ಕೊಂಬರೋದಕ್ಕೋಸ್ಕರವಾಗಿ ಅಲ್ಲಿನ ಘಟನೆ ಸ್ಥಳಕ್ಕೆ ಅಲ್ಲಿ ಹೋಗಿ ನೋಡಿ ಪರಿಶೀಲನೆ ಮಾಡಿ ಬಂದು ವರದಿ ಮಾಡೋದಕ್ಕೋಸ್ಕರವಾಗಿ ನಮ್ಮ ವಿಪಕ್ಷ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ನಮ್ಮ ನಾರಾಯಣ ಸ್ವಾಮಿ ಚಲವಾದಿ ಅವರು ಶಾಸಕರು, ನಮ್ಮ ತೇಜಸ್ವಿನಿ ಗೌಡರು ಶಾಸಕರು, ನಮ್ಮ ಗೀತಾ ವಿವೇಕಾನಂದ್ ಅವರು ನಮ್ಮ ಮಹಿಳಾ ಮೋರ್ಚಾದ ಅಧ್ಯಕ್ಷರು, ಮತ್ತೆ ನಾನು, ನಮ್ಮ ಮತ್ತೊಬ್ಬರು ಶಾಸಕರಾಗಿರ್ತಕ್ಕಂಥ ಶ್ರೀಮತಿ ಭಾರತಿ ಶೆಟ್ಟಿ, ಇಷ್ಟು ಜನ ನಾವು ಹೋಗ್ತಾ ಇದ್ದೀವಿ, ಈಗ ಬಿಡ್ತಾ ಇದ್ದೀವಿ. ಅಲ್ಲಿ ಹೋಗಿ ಏನ್ ಪರಿಸ್ಥಿತಿ ಇದೆಯಂತ ನೋಡ್ಕೊಂಡ್ ಬಂದ್ಬಿಟ್ಟು ಈ ತರ ಇನ್ಯಾವ ಸ್ಕೂಲ್ಗಳಿದೆ ಇದ್ರ ಬಗ್ಗೆ ಸರ್ಕಾರ ಕೂಡಲೇ ಗಮನವನ್ನು ಕೊಡಬೇಕು. ಈ ಗ್ಯಾರಂಟಿಯ ಅಮಲಿನಲ್ಲಿರ್ತಕ್ಕಂಥ ಈ ಸರ್ಕಾರಕ್ಕೆ ನಾನು ಹೇಳೋದಕ್ಕೆ ಬಯಸ್ತೇನೆ, ಈ ಗ್ಯಾರಂಟಿನ ಅಮಲಿನಲ್ಲಿದ್ದು ಈ ಸರ್ಕಾರದಲ್ಲಿ ರಾಜ್ಯದಲ್ಲಿ ಏನ್ ನಡೀತಾ ಇದೆ ಅಂತ ಗೊತ್ತಾಗಿಲ್ಲ. ಈಗ ಉದಾಹರಣೆಗೆ ಸುವರ್ಣಸೌಧ ನಡೀತಾ ಸುವರ್ಣ ಸುವರ್ಣಸೌಧದಲ್ಲಿ ಬೆಳಗಾಂನಲ್ಲಿ ಸೆಷನ್ ನಡೀತಾ ಇತ್ತು, ಸರ್ಕಾರ ಅಲ್ಲೇ ಇತ್ತು, ಬೀಡ್ ಬಿಟ್ಟಿತ್ತು ಸರ್ಕಾರ. ಇದುವರೆಗೆ ಮುಖ್ಯಮಂತ್ರಿ ಒಂಟಿಮೂರಿ ಗ್ರಾಮಕ್ಕೆ ಭೇಟಿ ಕೊಟ್ಟಿಲ್ಲ, ಉಪಮುಖ್ಯಮಂತ್ರಿಗಳು ಭೇಟಿ ಕೊಟ್ಟಿಲ್ಲ. ಹಾಗಾಗಿ ಅಲ್ಲಿ ಒಬ್ಬ ಮಹಿಳೆನ ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿ ಹೊಡೆದು, ಈ ಸರ್ಕಾರ ಒಂದ್ ಗಂಟೆಗೆ ಈ ಘಟನೆ ನಡೆದ್ರೆ ಮೂರುವರೆ ನಾಲ್ಕು ಗಂಟೆಗೆ ಸರ್ಕಾರದ ಪೊಲೀಸರು ಹೋಗ್ತಾರೆ ಅಂತ ಹೇಳಿದ್ರೆ, ಈ ಸರ್ಕಾರ ಈ ಗ್ಯಾರಂಟಿಯ ಅಮಲಿನಲ್ಲಿದೆ, ಇನ್ನು ಇನ್ನು ಎಚ್ಚೆತ್ಕೊಂಡಿಲ್ಲ. ಈ ಹಿನ್ನೆಲೆಯಲ್ಲಿ ಇದ್ರ ಬಗ್ಗೆ ಏನು ಮಾಡಬೇಕು ಅನ್ನುವಂಥದ್ರ ಬಗ್ಗೆ ನಾವು ಆ, ಇವತ್ತು ಹೋಗ್ತಾ ಇದ್ದೀವಿ. ಘಟನೆಯ ಸ್ಥಳವನ್ನು ನೋಡಿ ಪರಿಶೀಲನೆ ಮಾಡ್ಕೊಂಬಂದ್ಬಿಟ್ಟು ಮುಂದೆ ಏನ್ ಮಾಡ್ಬೇಕು ಅನ್ನುವಂಥದ್ರ ಬಗ್ಗೆ ನಾವು ವರದಿಯನ್ನು ಮಾಡ್ತೇವೆ.